Sorry ass DJ.
ಹೇಗೆ ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸಬೇಕು, ನಾನು ಎಷ್ಟೇ ನಿಮಗೆ ಕೃತಜ್ಞತೆ ಸಲ್ಲಿಸಿದ್ರು ಅದು ಕಮ್ಮಿನೇ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ನನ್ನ ಕಾರ್ಯ ಮುಗೀತು ಅಂತ ಹೇಳೋಕ್ಕಾಗಲ್ಲ. ಆ ರೀತಿ ಭಾವನಾತ್ಮಕವಾಗಿ ನನ್ನ ಸಂಘಟನೆಯ ಆಧಾರ ಸ್ತಂಭಗಳು, ಅಡಿಪಾಯಗಳು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಶಿವರಾಮ ಒಬ್ಬ ವ್ಯಕ್ತಿ ಅಲ್ಲ, ಶಿವರಾಮೇಗೌಡ, ನಿಮ್ಮೆಲ್ಲರ ಶಕ್ತಿ ಇವತ್ತು ಸಂಘಟನೆ ಇಲ್ಲಿ ಬಂದು ನಿಲ್ಲಿಸಿದೆ. ನಿಮ್ಮೆಲ್ಲರ ಶಕ್ತಿ. ನಾನು ಯಾಕೆ ಮಂಜುನಾಥ್ ಗೌಡ್ರನ್ನ ಸ್ಮರಣೆ ಮಾಡಬೇಕು ಅಂದರೆ, ನಾನು ಅದೇ ಮರ್ತುಬಿಟ್ಟಿದ್ದೆ, ನಮ್ಮ ಆನೇಕಲ್ ಲೋಕೇಶ್ ಅವರು ಭಾಳ ಒಳ್ಳೆ ಕೆಲಸ ಮಾಡಿದ್ರು. ನಮ್ಮ ಸಂಘಟನೆ ಈ ಮಟ್ಟಕ್ಕೆ ಬರೋದ್ರಲ್ಲಿ ನಮ್ಮ ಮಂಜುನಾಥ್ ಗೌಡರು ಬೆಂಗಳೂರು ನಗರದ ಅಧ್ಯಕ್ಷರಾಗಿ ಅವರು ಕಾರ್ಯನಿರ್ವಹಿಸಿದರು. ಅವರಿಗೆ ನಾವು ಈ ನೆನಪಿಸ್ಕೊಂಡಲ್ಲೇ ಇದ್ರೆ ಅದು ಕಾರ್ಯಕ್ರಮ ಪೂರ್ಣ ಆಗೋದಿಲ್ಲ. ಆದ್ದರಿಂದ ಇವತ್ತು ಅವ್ರಿಗೊಂದು ಕಾರ್ಯವನ್ನು ನಾವೆಲ್ಲ ಪುಷ್ಪಾರ್ಚನೆ ಮಾಡಿ ಇವತ್ತು ಈ ಮಟ್ಟಕ್ಕೆ ತರೋದ್ರಲ್ಲಿ ನಮ್ಮ ಮಂಜುನಾಥ್ ಗೌಡರ ಪಾತ್ರ ದೊಡ್ಡದು. ಭಗವಂತ ಅವ್ರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವ್ರ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ತದನಂತರ ಜವಾಬ್ದಾರಿ ವಹಿಸಿಕೊಂಡಂಥ ಬೆಂಗಳೂರು ನಗರ ಅಧ್ಯಕ್ಷರು ಶಂಕರ್ ಕುಮಾರ್, ಜಯಕುಮಾರ್, ಜಗದೀಶ್, ಯಾರ ಹೆಸರು ಹೇಳಿದ್ರು ಅದಕ್ಕೆ ಕೊನೆಯೇ ಇಲ್ಲ. ನಮ್ಮ ಯಲಹಂಕ ಗುರು ಆಗಿರ್ಬೋದು, ಶಫಿ ಆಗಿರ್ಬೋದು, ಪ್ರತಿಯೊಬ್ಬರು ಇನ್ನೂ ಅನೇಕ ಪ್ರತಿಯೊಂದು ವಿಧಾನ ಕ್ಷೇತ್ರದ ಪದಾಧಿಕಾರಿಗಳು, ಕಟ್ಟ ಕಡೆಯ ಕಾರ್ಯಕರ್ತನವರೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಖಂಡಿತವಾಗ್ಲೂ ನಾನು ಅರ್ಪಿಸ್ತೇನೆ. ಯಾಕಂದ್ರೆ ಹೆಸರು ಹೇಳೋಕ್ಕಾಗಲ್ಲ, ಪ್ರತಿಯೊಬ್ಬರದ್ದು ಹೇಳೋದಕ್ಕಾಗಲ್ಲ. ಸಂಘಟನೆ 25 ವರ್ಷ ಆಯಿತು, ಏನು ಸುಲಭವಾಗಿ ಕಟ್ಬಿಟ್ವಾ? ವಿಜಯ್ ಮಲ್ಯ ಅಂತವರು, ವಿಜಯ್ ಸಂಕೇಶ್ವರ್ ಅಂತವರು, ಕೋಟ್ಯಾಧೀಶರು, ನೂರಾರು ಕೋಟಿ ಸಾವಿರಾರು ಕೋಟಿ ಇರೋರು, ಅವ್ರ ಪಕ್ಷಗಳನ್ನ 3 ವರ್ಷ ತೊಗೊಂಡೋಗಕ್ಕಾಗ್ಲಿಲ್ಲ. ಹಣ ಇಲ್ಲ, ನನ್ನನ್ನು ಲೇವಡಿ ಮಾಡಿದ್ರು, ಶಿವರಾಮೇಗೌಡ ಹಣ ಇಲ್ಲ, ಅವನು ಹೆಂಗ್ ಸಂಘಟನೆ ಕಟ್ತಾನೆ? ಇವತ್ತು 25 ವರ್ಷ ಆಗೋಕ್ಕೂ ಮುಂಚೆನೆ ಗುರುಗಳೇ ಯಾರೋ 25 ವರ್ಷ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ತಂಡ ಬಾಡು ಗುಂಡು ಹಾಕಿ 25 ವರ್ಷದ ಕಾರ್ಯಕ್ರಮ. ನಾನು ಅದೇ ನಿಜವಾಗ್ಲೂ ಈ ಸಂಘಟನೆಯ ಕಟ್ಟದಾಗಿಂದ ಮೂಲ ಪದಾಧಿಕಾರಿ, ಕಟ್ಟದಾಗಿಂದ ಖಜಾಂಚಾಗಿ ನಿಮ್ಮೆಲ್ಲರ ಶ್ರಮದಿಂದ ಇವತ್ತು ರಾಜ್ಯಾಧ್ಯಕ್ಷ ಆಗಿದ್ದೀವಿ. ಪ್ರತಿ ಕಾರ್ಯಕ್ರಮದಲ್ಲೂ ನೋವುಗಳು ತಿದ್ದಿದ್ದು, ಪೊಲೀಸವರು ನನ್ನ ಮನೆಗೆ ನುಗ್ಗಿದ್ದು, ನಾನು ಸರ್ಕಾರಿ ಸೇವೆಯಲ್ಲಿದ್ದಾಗ, ಕೇಂದ್ರ ಸರ್ಕಾರಿ ಉದ್ಯೋಗಿ ಆಗಿದ್ದಾಗ ದಿನನಿತ್ಯ ಕೆಲಸದಲ್ಲಿ ಆತಂಕ, ಇವತ್ತೇನಾದರೂ ಬರುತ್ತಾ ಪೊಲೀಸವರು, 2 ಬಾರಿ ಆಫೀಸಿಗೆ ಬಂದು ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದು, ಇವೆಲ್ಲವೂ ನೆನಪಾದಾಗ ಎಲ್ಲ ಒಂದ್ಸರಿ ಭಾವನಾತ್ಮಕವಾಗಿ ಸ್ವಲ್ಪ ಬೇಜಾರಾಗತ್ತೆ. ಅದೆಲ್ಲವನ್ನೂ ದಾಟಿದ್ದೀವಿ ಅಂದರೆ ನಿಮ್ಮೆಲ್ಲರ ಶ್ರಮ.
ದೇವ್ರ ದಯೆಯಿಂದ ಆಫೀಸಲ್ಲೂ ಒಳ್ಳೊಳ್ಳೆ ಅಧಿಕಾರಿಗಳಿದ್ರು, ನನ್ನ ಕಾಪಾಡಿದ್ರು. ಸ್ವಯಂ ನಿವೃತ್ತಿ ತಗೊಂಡೆ, ಪೆನ್ಷನ್ದಾರ ಆದೆ. ಕುಟುಂಬಕ್ಕೂ ನಾವೇನಂತ ನೆಮ್ಮದಿ ಕೊಟ್ಟವರಲ್ಲ. ಹಿಂಗಿದ್ದಾಗ ಸಂಘಟನೆ ಹಿನ್ನೋಟ ಮಹಿಷಿ ವರದಿಗೆ ಸಂಸತ್ ಸದಸ್ಯನ ಅಪಹರಣ ಮಾಡಿದಾಗಿರ್ಬೋದು, ರಾಮಾಯಣ ಬರೆದ ಆಕಾಶವಾಣಿಯಲ್ಲಿ ಕನ್ನಡಕ್ಕೆ ರಾಜ್ಯದಾಗ ಆಕಾಶವಾಣಿ ಮುತ್ತಿಗೆ ಹಾಕಿ ಅಲ್ಲಿ ಆಕಾಶವಾಣಿನ ಒಂದು 2 ನಿಮಿಷಗಳ ನಿಲ್ಲಿಸಿದಂಥದ್ದು ಎಲ್ಲ ದೊಡ್ಡ ದೊಡ್ಡ ಹೋರಾಟಗಳು. ಒಬ್ಬ ಸಂಸತ್ ಸದಸ್ಯನ ಒಂದು ವಾರ ಸರ್ಕಾರದಲ್ಲಿ ಬೊಮ್ಮಾಯಿ ಸರ್ಕಾರ ಎಷ್ಟೇ ಈ ಬೊಮ್ಮಾಯಿ ಅವರೆಲ್ಲ ದೊಡ್ಡವರು, ಮಹಿಷಿ ವರದಿ ಜಾರಿ ಮಾಡೋರ್ಗು ಈ ಸಂಸತ್ ಸದಸ್ಯನ ಬಿಡಲ್ಲ ಅಂತ. ಆ ಸಮಯದಲ್ಲಿ ಆಮೇಲೆ ಇತ್ತೀಚೆಗೆ ಗಡಿ ಭಾಗದ ಹೋರಾಟ, ಆನ್ಲೈನ್ ಲಾಟ್ರಿ ನಿಲ್ಲಿಸಿದ್ದು, ಸರಾಯಿ ನಿಷೇಧ ಮಾಡಿದ್ದು, ಕಾಸರಗೋಡಿಗೆ ಹೋಗಿ ಮುತ್ತಿಗೆ ಹಾಕಿದ್ದು, ಇವತ್ತು ಇಲ್ಲಿ ಕನ್ನಡಿಗರಿಗೆ ಉದ್ಯೋಗಕ್ಕೆ ಹೋರಾಟ ಮಾಡಿದ್ದು, ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಕನ್ನಡ ಹೋರಾಟಗಾರರ ಮೇಲಿರೋ ಪ್ರಕರಣವನ್ನೆಲ್ಲ ನೀವು ವಾಪಸ್ ಪಡಿಬೇಕು ಅಂತೇಳಿ ನಾನು ಸಾರಾಗೊಂದಿಬ್ರು ಧೈರ್ಯವಾಗಿ ನಿಂತ್ಕೊಂಡು ಹೇಳಿದ್ರು. ಕೂಡಲೇ ಮುಖ್ಯಮಂತ್ರಿ ಸ್ಪಂದಿಸಿದ್ರು, ಎಲ್ಲ ಪ್ರಕರಣಗಳನ್ನ ವಾಪಸ್ ತೆಗಿತೀನಿ ಅಂತ. ಇವೆಲ್ಲ ಹೋರಾಟಗಳಿಗೆ ಧೈರ್ಯ ಎಲ್ಲಿಂದ ಬರುತ್ತೆ? ನಿಮ್ಮಂಥ ಗುರು ಹಿರಿಯರು ಇದರಿಂದ ಬರುತ್ತೆ. ಅದು ಅಂತ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಬಯಸಿದಾಗ ಹೆಂಗೆ ಮಾಡೋದು? ಈ ರಾಜಕಾರಣಿಗಳನ್ನ ನಮ್ ಕೊಟ್ಟು ಕಾರ್ಯಕ್ರಮಗಳು ಮಾಡೋಕ್ಕಾಗಲ್ಲ. ಇವತ್ತಿದ್ರು ಪಾಪ ಕೆಲವರೆಲ್ಲ ಬರ್ತೀನಿ ಅಂದಿದ್ರು, ಪಾಪ ಒಬ್ಬ ರೈಲ್ವೆ ಬಜೆಟ್ ಅದೇನೋ ಮಾಡೋಕ್ಕಲ್ಲ, ನಾವು ಒಪ್ಕೋಬೇಕಾಗತ್ತೆ. ಸೋಮಣ್ಣನವರು ನೋಡಪ್ಪ ಹಿಂಗೆ ರಾಜ್ಯಕ್ಕೆ ಏನಾದರೂ ಮಾಡುವಂಥ ಸಂದರ್ಭ ನಾನು ಅಲ್ಲಿ ಇರಲೇಬೇಕು ಅಂದರು. ಇನ್ನೊಬ್ಬರು ಸಹ ದೆಹಲಿ ಚುನಾವಣೆ ಮುಖ್ಯ ಇದೆ, ನಾನು ಅಲ್ಲಿ ಹೋಗ್ಬೇಕು ಅಂತ ಹೊರಟರು. ಬರಲಿ, ಅವ್ರೇನೇ ಇರಲಿ, ಹಿತೈಷಿಯಾಗಿ ನಮಗೆ ಬೆನ್ನೆಲುಬಾಗಿದ್ರೆ ಸಾಕು. ಆದರೆ ಪರಮ ಪೂಜ್ಯ ಗುರುಗಳು, ನಾನು ಯಾರು ದೊಡ್ಡ ದೊಡ್ಡ ಮಠದ ಸ್ವಾಮೀಜಿಗಳ ಹತ್ರ ಹೋಗಲ್ಲ ಸರ್, ದೊಡ್ಡ ದೊಡ್ಡ ಸ್ವಾಮೀಜಿಗಳ ಹತ್ರ ಹೋಗಲ್ಲ. ಆಗಿಂದನೂ ಪರಮ ಪೂಜ್ಯರ ಸ್ಪರ್ಶವನ್ನ ಅವರ ಲೇಪನದಲ್ಲಿ ನನ್ನ ಬಾಯಿಗೆ ಬರೋದೇ ನಮ್ಮ ಬೇಲಿ ಮಠದ ಶಿವಕುಮಾರ ಸ್ವಾಮೀಜಿಗಳು. ಅವ್ರನ್ನ ನೋಡಿದ್ರು. ಒಂದು ಮಾತು ಹೇಳಿದಾಗ ಶಿವರಾಮೇಗೌಡರ ಕಾರ್ಯಕ್ರಮ ಅಂದ್ರೆ ನಾನು ಬರಲ್ಲ ಅನ್ನಕ್ಕಾಗತ್ತಾ? ಬರ್ತೀನಿ, ನನ್ಗೆ ಯಾವುದೇ ಕಾರ್ಯಕ್ರಮ ಇಲ್ಲ, ನಿಮ್ ಒಬ್ರಿಗೆ ಡೇಟ್ ಕೊಟ್ಟಿದ್ದೀನಿ, ಬರ್ತೀನಿ ಅಂತಕ್ಕಂಥದ್ದು. ಗುರುಗಳೇ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ. ಇನ್ನು ನನ್ನನ್ನು ಬಹಳ ವರ್ಷದಿಂದ ನೋಡಿದಂಥವ್ರು ನಮ್ಮ ಹಿತೈಷಿಗಳು. ಎಲ್ಲೋ ಒಂದು ಕಡೆ ನನಗೆ ಕಷ್ಟದ ದಿನದಲ್ಲಿ ಸಂಘಟನೆಗೆ ಹೋರಾಟಗಳಿಗೆ ದುಡ್ಡಿಲ್ಲದೆ ಇದ್ದಾಗ ಸೋಮಶೇಖರ್ ಸರ್ ಮರ್ತ್ಬಿಟ್ಟಿದ್ದಾರೆ. ಏನಾದ್ರು ಹೋಗಿ ಸರ್ ಹಿಂಗೆ ಹೋರಾಟ ಅಂದಾಗ ಕ್ಲೀನಾಗಿ ಬ್ಯಾಗ್ ತೆಗೆದು ಚೆಕ್ ತೆಗೆದು ಒಂದಷ್ಟು ದುಡ್ಡುಗಳನ್ನ ಕೊಡೋರು ಗುರುಗಳೇ. ಅವಾಗಿಂದ ಪಾಪ ಅವರು ಜಿಲ್ಲಾಧಿಕಾರಿ ಆಗಿದ್ರು, ಎಲ್ಲ ಕನ್ನಡದ ಹೋರಾಟವನ್ನು ಪ್ರೋತ್ಸಾಹ ಮಾಡೋರು. ನಾನು ಸುಮ್ಮನೆ ಸರ್ ಬಳ್ಳಾರಿಗೆ ಬರಬೇಕು ಅಂದೆ, ಈ ವಯಸ್ಸಲ್ಲಿ ಬಳ್ಳಾರಿ ನನ್ನ ಸಮಾವೇಶಕ್ಕೆ ಬಂದ್ಬಿಟ್ರು ಹೋದ ವರ್ಷ. ಇಂಥ ಹಿತೈಷಿಗಳ ಆಶೀರ್ವಾದ ಇರುವಾಗ ನನಗೇನು ಬೇರೆ ಇನ್ಯಾವುದೂ ಬೇಕಾಗಿಲ್ಲ. ನಿಮ್ಮಂಥವ್ರ ಆಶೀರ್ವಾದ ಸದಾ ಇದ್ರೆ ಇನ್ನೂ ಮತ್ತಷ್ಟು ಮಗದಷ್ಟು ಈ ಶಕ್ತಿಗಳು ಸಾಧನೆ ಮಾಡ್ತೀವಿ.